ಒಂದು ಕಾಲದಲ್ಲಿ ಬೃಹತ್ ಕೈಗಾರಿಕೆಗಳ ನೆಲೆಯಾಗಿದ್ದಂತಹ ಬಿಹಾರ ಹೇಗೆ ಎನ್‌ಡಿಎ ದರ್ಬಾರಿನಲ್ಲಿ ಭಾರತದ ವಲಸೆ ರಾಜಧಾನಿಯಾಗ್ಬಿಡ್ತು? ಪದೇ ಪದೇ ಚುನಾವಣಾ ಭರವಸೆಯನ್ನ ನೀಡಿದ್ರು ಕೂಡ ಎನ್‌ಡಿಎ ಸರ್ಕಾರವು ಒಂದು ದಶಕದಲ್ಲಿ ಒಂದೇ ಒಂದು ಸಕ್ಕರೆ ಕಾರ್ಖಾನೆಯನ್ನ ಯಾಕೆ ಪುನರುಜ್ಜೀವನಗೊಳಿಸಲಿಲ್ಲ? ವಿದ್ಯುತ್ ಕಡಿತಗೊಳಗಾಗಿರುವಾಗ, ಸಾವಿರಾರು ಕೋಟಿ ಮೌಲ್ಯದ ಹಗರಣಗಳನ್ನ ನಿರ್ಲಕ್ಷಿಸಿ ಕುಳಿತಿರುವಾಗ ಬಿಹಾರ ಹೇಗೆ ಅಭಿವೃದ್ಧಿ ಹೊಂದೋದಿಕ್ ಸಾಧ್ಯ ಇದೆ? ಬಿಹಾರದ ತಲಾ ಆದಾಯ ರಾಷ್ಟ್ರೀಯ ಸರಾಸರಿಯ ಕೇವಲ ಮೂರನೇ ಒಂದು ಭಾಗದಷ್ಟಿರುವಾಗ ಎನ್‌ಡಿಎ ಯಾವುದನ್ನ ಅಭಿವೃದ್ಧಿ ಅಂತ ಹೇಳ್ತಾ ಇದೆ? ಬಿಹಾರದ ಬಡತನ ಮತ್ತೆ ಸಾಮೂಹಿಕ ವಲಸೆಯಿಂದ ಯಾರಿಗ್ ಲಾಭ ಆಗಿದೆ ಮತ್ತದನ್ನ ತಡೆಯೋದಿಕ್ಕೆ ಎನ್‌ಡಿಎ ಯಾಕೆ ವಿಫಲ ಆಗಿದೆ? ಬಿಹಾರ ಚುನಾವಣೆ ಸಮೀಪಿಸ್ತಾ ಇರುವಾಗ ಅಲ್ಲಿ ನಿತೀಶ್ ನೇತೃತ್ವದ ಎನ್‌ಡಿಎ ಸರ್ಕಾರ ನಿಜವಾಗಿನೂ ಏನ್ ಮಾಡಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನ್ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಬಿಹಾರದ ಬಗ್ಗೆ ದೊಡ್ಡ ಸತ್ಯಗಳು ಬಯಲಾದಿದ್ದು ಎರಡ್ ಸಾವಿರದ ಇಪ್ಪತ್ತರ ಲಾಕ್ಡೌನ್ ಸಮಯದಲ್ಲಿ. ಆ ರಾಜ್ಯದ ಕೋಟ್ಯಾಂತರ ಕಾರ್ಮಿಕರು ದೆಹಲಿ, ಮುಂಬೈ, ಪಂಜಾಬ್ನಿಂದ ಕಾಲ್ನಡಿಗೆಯಲ್ಲಿ ಹಿಂತಿರುಗ್ತಾ ಇದ್ರು. ಆಗ ಮೊದಲ ಬಾರಿಗೆ ದೇಶಕ್ಕೆ ಬಿಹಾರದ ವಾಸ್ತವ ಮನದಟ್ಟಾಯಿತು. ಅಲ್ಲಿ ಯೋಜನೆಗಳನ್ನ ಫೈಲ್ಗಳಲ್ಲಿ ಮಾತ್ರನೇ ಮಾಡ್ಲಾಗತ್ತೆ. ಉದ್ಘಾಟನೆಗೆ ಮುಂಚೆನೆ ಸೇತುವೆಗಳು ಮುರಿದು ಬೀಳ್ತವೆ. ಮಕ್ಕಳು ಇನ್ನೂ ಕೂಡ ದೋಣಿಯಲ್ಲಿ ಶಾಲೆಗೆ ಹೋಗ್ಬೇಕಾದಂತ ಒಂದು ಪರಿಸ್ಥಿತಿ ಇದೆ. ಸರ್ಕಾರಿ ಆಸ್ಪತ್ರೆಯ ಮೇಲ್ಛಾವಣಿ ಕುಸಿದು ರೋಗಿಗಳು ಸಾಯ್ತಾರೆ. ಅಪರಾಧ, ಬಡತನ ಮತ್ತೆ ಭ್ರಷ್ಟಾಚಾರ ಎಲ್ಲಾನು ಅಲ್ಲಿ ಒಟ್ಟೊಟ್ಟಿಗೆನೆ ಇವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರತಿದಿನ ಸರಾಸರಿ ಆರು ಕೊಲೆಗಳು ನಡೆದಂತಹ ರಾಜ್ಯ ಅದು. ಹತ್ತಕ್ಕೂ ಹೆಚ್ಚು ಅತ್ಯಾಚಾರ ಪ್ರಕರಣಗಳು ದಾಖಲಾಗಿವೆ. ಬೈಕ್ ಕಳ್ಳತನ, ದರೋಡೆ, ಹಗಲು ಹೊತ್ತಿನ ಅಪಹರಣ ಎಲ್ಲಾನು ಸಾಮಾನ್ಯ ಅಲ್ಲಿ. ನೀತಿ ಆಯೋಗದ ಎರಡ್ ಸಾವಿರದ ಇಪ್ಪತ್ತೊಂದರ ವರದಿಯ ಪ್ರಕಾರ ದೇಶದ ಹತ್ತು ಬಡ ಜಿಲ್ಲೆಗಳಲ್ಲಿ ಎಂಟು ಜಿಲ್ಲೆಗಳು ಬಿಹಾರದವೇ ಆಗಿವೆ. ಕಳೆದ ಐದು ವರ್ಷಗಳಲ್ಲಿ ಬಿಹಾರದಲ್ಲಿ ಭ್ರಷ್ಟಾಚಾರದ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ದೂರುಗಳು ಬಂದಿವೆ ಅಂತ ಆರ್ ಟಿ ಐ ದಾಖಲೆಗಳು ತೋರ್ಸತ್ವೆ. ಪಂಚಾಯತ್ಗಳಿಂದ ಪಾಟ್ನಾ ಸಚಿವಾಲಯದವರೆಗೆ ಲಂಚ ಕೊಟ್ರಷ್ಟೇನೆ ಫೈಲ್ಗಳು ಮುಂದಕ್ಕೆ ಹೋಗ್ತವೆ. ಹಾಗಾದ್ರೆ ಬುದ್ಧನ ನಾಡಿನ ಸ್ಥಿತಿ ಯಾವಾಗ್ಲೂ ಹೀಗೇನೆ ಇತ್ತ ಅಂತ ಕೇಳಿದ್ರೆ ಇಲ್ಲ, ಖಂಡಿತವಾಗಿನೂ ಈ ರೀತಿ ಇರಲಿಲ್ಲ. ಬಿಹಾರ ಒಂದು ಕಾಲದಲ್ಲಿ ಭಾರತದ ಕೈಗಾರಿಕಾ ಶಕ್ತಿ ಕೇಂದ್ರ ಆಗಿತ್ತು. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ದೇಶದ ಸಕ್ಕರೆಯ ನಲವತ್ತು ಪರ್ಸೆಂಟ್ ಇಲ್ಲಿನೇ ಉತ್ಪಾದನೆ ಆಗ್ತಾ ಇತ್ತು. ಮೂವತ್ತ್ ಮೂರಕ್ಕೂ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಇಲ್ಲಿದ್ವು. ಟಿಸ್ಕೋ, ಟೆಲ್ಕೋ ಮತ್ತೆ ಸಿಂದ್ರಿಯಂತಹ ಕಾರ್ಖಾನೆಗಳು ಬಿಹಾರದ ಹೆಮ್ಮೆ ಆಗಿದ್ವು. ಆದ್ರೆ ನಂತರ ಎಲ್ಲಾನು ಕುಸಿತು. ಕಬ್ಬು ಕೃಷಿ ಕಡಿಮೆ ಆಗೋದಿಕ್ ಶುರುವಾಯ್ತು. ಕಾರ್ಖಾನೆಗಳು ಮುಚ್ಚತೊಡಗಿದ್ವು. ಸರ್ಕಾರಿ ನಿರ್ವಹಣೆಯಲ್ಲಿನ ವೈಫಲ್ಯ ಮತ್ತೆ ಭ್ರಷ್ಟಾಚಾರದ ಪರಿಣಾಮವಾಗಿ ಈ ಕೈಗಾರಿಕೆಗಳು ಮುಳುಗ್ ಹೋದ್ವು. ಇವತ್ತು ಬಿಹಾರ ಆ ಹೊಳಪನೆ ಕಳೆದುಕೊಂಡ್ಬಿಟ್ಟಿದೆ. ಒಂದ್ ಕಾಲದಲ್ಲಿ ದೇಶದ ಕೈಗಾರಿಕಾ ನೆಲೆಯಾಗಿದ್ದಂತಹ ಬಿಹಾರ ಈಗ ಬಡತನ ಮತ್ತೆ ವಲಸೆಯ ಸಂಕೇತ ಆಗಿದೆ. ಹಾಗಾದ್ರೆ ಬಿಹಾರ ಯಾಕೆ ಬಡವಾಯ್ತು ಅನ್ನುವಂಥ ಪ್ರಶ್ನೆ ಬಹಳ ಮುಖ್ಯ ಆಗತ್ತೆ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣಾ ಪ್ರಚಾರದ ಸಮಯದಲ್ಲಿ ನರೇಂದ್ರ ಮೋದಿ ಅವರು ಬಿಹಾರದ ಸರನ್ಗೆ ಹೋದ್ರು. ವರ್ಷಗಳಿಂದ ಅಲ್ಲಿ ಮುಚ್ಚಿದಂಥ ಮಧೋರಾ ಸಕ್ಕರೆ ಕಾರ್ಖಾನೆ ಮರು ಪ್ರಾರಂಭಿಸುವಂತ ಒಂದು ಭರವಸೆಯನ್ನ ನೀಡ್ತಾರೆ. ನನ್ನ ಸರ್ಕಾರ ರಚನೆ ಆದ್ರೆ ಈ ಕಾರ್ಖಾನೆಯನ್ನ ಖಂಡಿತವಾಗಿ ಮತ್ತೆ ಪ್ರಾರಂಭ ಮಾಡಲಾಗುವುದು ಅಂತ ಹೇಳ್ತಾರೆ. ಒಂದು ದಿನ ಈ ಒಂದು ಕಾರ್ಖಾನೆಯಿಂದ ತಯಾರಿಸಿದಂಥ ಸಕ್ಕರೆಯೊಂದಿಗೆ ನೀವೆಲ್ಲ ಚಹಾ ಕುಡಿತೀರಿ ಅಂತ ಅಲ್ಲಿನ ಜನರಿಗೆ ಹೇಳಲಾಗಿತ್ತು. ಆದ್ರೆ ಈಗ ಹನ್ನೊಂದು ವರ್ಷಗಳೇ ಕಳೆದು ಹೋಗಿವೆ. ಮೋದಿ ಸರ್ಕಾರ ಮೂರನೇ ಬಾರಿಗೆ ರಚನೆ ಆಗಿದೆ. ಆದ್ರೆ ಮಧೋರಾ ಕಾರ್ಖಾನೆ ಇನ್ನೂ ಕೂಡ ನಿರ್ಜನವಾಗಿ ಬಿದ್ದಿದೆ. ಯಂತ್ರಗಳು ಓಡ್ಲಿಲ್ಲ, ಕಬ್ಬು ಖರೀದಿ ಆಗ್ಲಿಲ್ಲ, ಉದ್ಯೋಗಗಳು ಹುಟ್ಲಿಲ್ಲ, ಮತ್ತೆ ಆ ಕಾರ್ಖಾನೆಯ ಸಕ್ಕರೆಯನ್ನ ಬಳಸ್ಕೊಂಡು ಚಹಾ ಮಾಡೋದಿಕ್ಕೂ ಕೂಡ ಸಾಧ್ಯ ಆಗ್ಲಿಲ್ಲ. ರೈತರ ಹೊಲಗಳು ಒಣಗೋದ್ವು, ಕಾರ್ಮಿಕರು ವಲಸೆ ಹೋದ್ರು. ಮೌರ್ಯರು ಮತ್ತೆ ಗುಪ್ತರ ಸಾಮ್ರಾಜ್ಯಗಳ ಸಮೃದ್ಧಿಯನ್ನ ಕಂಡಿದ್ದಂತಹ ಈ ನೆಲ ಯಾಕೆ ಹೀಗಾಗೋಯ್ತು? ನಳಂದ ಮತ್ತೆ ವಿಕ್ರಮಶಿಲಾದಂತಹ ವಿಶ್ವವಿದ್ಯಾಲಯಗಳು ಅಸ್ತಿತ್ವದಲ್ಲಿದ್ದಂತಹ ನೆಲ ಇವತ್ತು ಅನಾರೋಗ್ಯ ಪೀಡಿತ ರಾಜ್ಯಗಳ ಪಟ್ಟಿಯಲ್ಲಿ ಒಂದಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತೆ ಇಪ್ಪತ್ನಾಲ್ಕರಲ್ಲಿ ಬಿಹಾರದ ತಲಾ ಆದಾಯ ಕೇವಲ ಅರವತ್ತಾರು ಸಾವಿರದ ಎಂಟುನೂರ ಇಪ್ಪತ್ತೆಂಟು ರೂಪಾಯಿ ಮಾತ್ರನೇ ಆಗಿತ್ತು. ತಲಾ ಆದಾಯ ಅಂತ ಅಂದ್ರೆ ಒಂದ್ ವರ್ಷದಲ್ಲಿ ಒಬ್ಬ ವ್ಯಕ್ತಿಯ ಸರಾಸರಿ ಆದಾಯ ಅದು. ಇಡೀ ದೇಶದ ಸರಾಸರಿ ತಲಾ ಆದಾಯ ಎರಡು ಪಾಯಿಂಟ್ ಒಂದು ಎರಡು ಲಕ್ಷ. ನೀತಿ ಆಯೋಗದ ಎರಡ್ ಸಾವಿರದ ಇಪ್ಪತ್ತೊಂದರ ವರದಿಯ ಪ್ರಕಾರ ಬಿಹಾರದ ಜನಸಂಖ್ಯೆ ಸುಮಾರು ಐವತ್ತೆರಡು ಪರ್ಸೆಂಟ್ ಜನರು ಬಡತನ ರೇಖೆಗಿಂತನೂ ಕೆಳಗಿದ್ದಾರೆ. ಇದು ದೇಶದ ಯಾವುದೇ ರಾಜ್ಯಕ್ಕಿಂತ ಕೆಟ್ಟ ಸ್ಥಿತಿಯಾಗಿದೆ. ಕಟ್ಟು ಸತ್ಯ ಏನು ಅಂತ ಅಂದ್ರೆ ನಮ್ಮ ದೇಶ ಬಿಹಾರಿ ಕಾರ್ಮಿಕರ ಬಲದ ಮೇಲೆ ಮುಂದುವರಿತಾ ಇದೆ. ಅದು ದೆಹಲಿಯ ಎತ್ತರದ ಕಟ್ಟಡಗಳಾಗಿರಬಹುದು, ಅಥವಾ ಮುಂಬೈನ ಹೊಳೆಯುವಂತಹ ರಸ್ತೆಗಳಾಗಿರಬಹುದು, ಅಥವಾ ಪಂಜಾಬ್ನ ಹಚ್ಚ ಹಸಿರಿನ ಹೊಲಗಳಾಗಿರಬಹುದು. ಇವೆಲ್ಲದರ ಹಿಂದೆ ಬಿಹಾರಿ ಕಾರ್ಮಿಕರ ಬೆವರಿದೆ. ಆದ್ರೆ ಪ್ರಶ್ನೆ ಇರೋದು ಬಿಹಾರ ಎಲ್ಲಿದೆ ಅನ್ನೋದು. ಪ್ರತಿ ವರ್ಷ ಸುಮಾರು ಮೂರು ಕೋಟಿ ಬಿಹಾರಿಗಳು, ಅಂದ್ರೆ ಬಿಹಾರದ ಒಟ್ಟು ಜನಸಂಖ್ಯೆ ಸುಮಾರು ಇಪ್ಪತ್ತು ಪರ್ಸೆಂಟ್ ಅಷ್ಟು ಜನ ತಮ್ಮ ಮನೆ ಮತ್ತೆ ಕುಟುಂಬಗಳನ್ನ ತೊರೆದು ದೆಹಲಿ, ಮುಂಬೈ ಮತ್ತೆ ಪಂಜಾಬ್ಗೆ ವಲಸೆ ಹೋಗ್ತಾರೆ. ಬಿಹಾರದ ಯುವಕರಿಗೆ ಅವರ ಸ್ವಂತ ರಾಜ್ಯದಲ್ಲಿ ಯಾಕೆ ಉದ್ಯೋಗ ಸಿಗ್ತಾ ಇಲ್ಲ? ಲಿಚ್ಚಿ, ಮಖಾನ ಮತ್ತೆ ಕಬ್ಬು ಬೆಳೆಯುವಂತಹ ಅದ್ರ ಫಲವತ್ತಾದ ಮಣ್ಣು ತನ್ನದೇ ಜನರ ಜೇಬನ್ನ ತುಂಬೋದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಬಿಹಾರ ಭಾರತದ ಕೈಗಾರಿಕಾ ಹೆಮ್ಮೆ ಆಗಿದ್ದಂತ ಒಂದು ಕಾಲ ಇತ್ತು. ಬಿಹಾರ ಭಾರತದ ಕೈಗಾರಿಕಾ ಶಕ್ತಿ ಕೇಂದ್ರ ಆಗಿತ್ತು. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಬಿಹಾರ ನಲವತ್ತು ಪರ್ಸೆಂಟ್ ಸಕ್ಕರೆ ಉತ್ಪಾದನೆಯೊಂದಿಗೆ ದೇಶದಲ್ಲೇ ಮುಂಚೂಣಿಯಲ್ಲಿತ್ತು. ಟಿಸ್ಕೋ, ಟೆಲ್ಕೋ ಹಾಗೆ ಸಿಂದ್ರಿ ರಸಗೊಬ್ಬರದಂತಹ ಸ್ಥಾವರಗಳು ಬಿಹಾರದ ಹೆಮ್ಮೆ ಆಗಿದ್ವು. ಭಾರತದ ಮೊದಲ ಸಕ್ಕರೆ ಕಾರ್ಖಾನೆ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಸ್ಥಾಪನೆಯಾಯಿತು. ಸಾವಿರದ ಒಂಬೈನೂರ ಮೂವತ್ತರ ದಶಕದ ವೇಳೆಗೆ ಬಿಹಾರದಲ್ಲಿ ಮೂವತ್ಮೂರು ಕಾರ್ಖಾನೆಗಳಿದ್ವು. ಆದ್ರೆ ಇವತ್ತು ಇಪ್ಪತ್ತೆಂಟು ಕಾರ್ಖಾನೆಗಳಲ್ಲಿ ಒಂಬತ್ತು ಮಾತ್ರನೇ ಕಾರ್ಯನಿರ್ವಹಿಸ್ತಾ ಇವೆ. ಈ ಸಕ್ಕರೆ ಕಾರ್ಖಾನೆಗಳನ್ನ ಮುಚ್ಚೋದಕ್ಕೆ ಹಲವಾರು ಕಾರಣಗಳಿವೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಅಂತಾರಾಷ್ಟ್ರೀಯ ಸಕ್ಕರೆ ಒಪ್ಪಂದ ಎನ್ನಲಾಗುವಂತಹ ಪ್ರಮುಖ ಒಪ್ಪಂದವೊಂದಕ್ಕೆ ಸಹಿ ಹಾಕಲಾಯಿತು. ಈ ಒಪ್ಪಂದದ ಉದ್ದೇಶ ಪ್ರಪಂಚದಾದ್ಯಂತದ ಸಕ್ಕರೆ ಉತ್ಪಾದನೆ ಮತ್ತೆ ವ್ಯಾಪಾರದ ಸಮತೋಲನ ಸಾಧ್ಯಗೊಳಿಸೋದಾಗಿತ್ತು. ಇದರಿಂದಾಗಿ ಬೆಲೆಗಳು ಹೆಚ್ಚು ಕುಸಿಯೋದಿಲ್ಲ ಮತ್ತೆ ರೈತರು ಅಥವಾ ವ್ಯಾಪಾರಿಗಳು ನಷ್ಟವನ್ನ ಅನುಭವಿಸೋದಿಲ್ಲ ಅಂತ ಹೇಳಲಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಜಗತ್ತಿನಲ್ಲಿ ಮಹಾ ಆರ್ಥಿಕ ಕುಸಿತದಿಂದಾಗಿ ಸಕ್ಕರೆ ಬೆಲೆಗಳು ಬಹಳಷ್ಟು ಕುಸಿತಾ ಇದ್ವು. ಅನೇಕ ದೇಶಗಳು ಭಾರಿ ನಷ್ಟ ಅನುಭವಿಸ್ತಾ ಇದ್ವು. ಅಂತಹ ಪರಿಸ್ಥಿತಿಯಲ್ಲಿ Britain, America, Bharat, Cuba, Netherlands ಒಟ್ಟಾಗಿ ಲಂಡನ್ನಲ್ಲಿ ಆ ಒಂದು ಒಪ್ಪಂದವನ್ನ ಮಾಡಿಕೊಂಡ್ವು. ಆ ಒಪ್ಪಂದದ ಅಡಿಯಲ್ಲಿ ಪ್ರತಿಯೊಂದು ದೇಶ ಎಷ್ಟು ಸಕ್ಕರೆಯನ್ನ ಉತ್ಪಾದಿಸುತ್ತೆ ಮತ್ತೆ ಎಷ್ಟು ರಫ್ತು ಮಾಡುತ್ತೆ ಅನ್ನೋದ್ರ ಕುರಿತು ಸೀಮಿತ ಕೋಟಾವನ್ನ ನೀಡಲಾಯಿತು. ಭಾರತ ಸೀಮಿತ ಪ್ರಮಾಣದಲ್ಲಿ ಸಕ್ಕರೆ ಉತ್ಪಾದಿಸೋದಿಕ್ಕೆ ಮತ್ತೆ ರಫ್ತು ಮಾಡೋದಕ್ಕೆ ಅನುಮತಿ ಸಿಕ್ತು. ಭಾರತದ ಉತ್ಪಾದನೆ ಸೀಮಿತ ಆಯಿತು. ಆ ಸಮಯದಲ್ಲಿ ಭಾರತದಲ್ಲಿ ಅನೇಕ ಹೊಸ ಸಕ್ಕರೆ ಕಾರ್ಖಾನೆಗಳು ತೆರೀತಾ ಇದ್ವು. ಆದ್ರೆ ಈ ಒಪ್ಪಂದದ ನಂತರ ಎಲ್ಲಾನು ನಿಲ್ಲತೊಡಗಿದ್ವು. ರಫ್ತು ಕಡಿಮೆ ಆಯ್ತು, ವ್ಯಾಪಾರಿಗಳು ನಷ್ಟ ಅನುಭವಿಸೋ ಹಾಗಾಯ್ತು. ಬ್ರಿಟಿಷರು ತಮ್ಮ ಸ್ವಂತ ಲಾಭಕ್ಕಾಗಿ ನಮ್ಮ ಮೇಲೆ ಪ್ರಾಬಲ್ಯವನ್ನು ಸಾಧಿಸ್ತಾ ಇದ್ರು. ಉಳಿದ ಕೆಲಸವನ್ನ ಭ್ರಷ್ಟ ಸರ್ಕಾರಗಳು ಮಾಡಿ ಮುಗಿಸಿದ್ವು. ಬ್ರಿಟಿಷರು ಹೋದ ನಂತರ ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ನಂತರ ಸಕ್ಕರೆ ಕಾರ್ಖಾನೆಗಳ ಖಾಸಗೀಕರಣ ಶುರುವಾಯಿತು. ರಾಜಕೀಯ ಒತ್ತಡ ಮತ್ತೆ ಭ್ರಷ್ಟ ನೀತಿಗಳಿಂದಾಗಿ ಅನೇಕ ಸಕ್ಕರೆ ಕಾರ್ಖಾನೆಗಳನ್ನ ಈ ಕ್ಷೇತ್ರದಲ್ಲಿ ಯಾವುದೇ ಅನುಭವ ಅಥವಾ ಆಸಕ್ತಿ ಇಲ್ಲದ ಜನರಿಗೆ ಮಾರಾಟ ಮಾಡಲಾಯಿತು. ಅವರು ಯಂತ್ರಗಳನ್ನ ಮಾರಾಟ ಮಾಡಿ ಭೂಮಿಯನ್ನ ವಶಪಡಿಸ್ಕೊಂಡ್ರು, ಕಾರ್ಖಾನೆಗಳನ್ನ ಮುಚ್ಚಲಾಯಿತು. ರಾಜ್ಯ ಮತ್ತೆ ಕೇಂದ್ರ ಸರ್ಕಾರಗಳು ಕಾರ್ಖಾನೆಗಳನ್ನ ಸಮಯಕ್ಕೆ ಸೂಕ್ತ ತಂತ್ರಜ್ಞಾನದೊಂದಿಗೆ ನವೀಕರಿಸಲಿಲ್ಲ. ಹಳೆಯ ಯಂತ್ರಗಳು ಮತ್ತೆ ಹಳೆಯ ವಿಧಾನಗಳಿಂದಾಗಿ ಉತ್ಪಾದನೆ ಕಡಿಮೆಯಾಗತೊಡಗ್ತು. ಹಾಗೆ ನಷ್ಟ ಆದಾಗ ಕಾರ್ಖಾನೆಗಳ ಉತ್ಪಾದನಾ ವೆಚ್ಚ ಹೆಚ್ಚಾಗ್ತೊಡಗ್ತು. ಇದರ ಪರಿಣಾಮವಾಗಿ ಕಬ್ಬು ಬೆಳೆಗಾರರು ಕಂಗೆಡೋ ಹಾಗಾಯ್ತು. ಅವರು ಬಡವರಾದ್ರು ಮತ್ತೆ ರೈತರು ಬೆಳೆದಂತಹ ಕಬ್ಬಿಗೆ ಹಣ ಸಿಗ್ಲಿಲ್ಲ. ರೈತರು ಕಬ್ಬು ಬೆಳೆಯೋದನ್ನ ನಿಲ್ಲಿಸಿ ಇತರ ಬೆಳೆಗಳ ಕಡೆಗೆ ತಿರುಗಿದ್ರು. ಇನ್ನು ಕಬ್ಬಿಲ್ಲದೆ ಇದ್ದಾಗ ಆ ಕಾರ್ಖಾನೆಗಳು ಹೇಗೆ ನಡೆಯುತ್ತವೆ? ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ತೊಂಬತ್ತೇಳರವರೆಗೆ ಕಾರ್ಖಾನೆಗಳು ರೈತರಿಗೆ ನೀಡಬೇಕಾಗಿದ್ದಂತಹ ಬಾಕಿನೇ ಎಂಟು ಕೋಟಿ ಎಂಬತ್ನಾಲ್ಕು ಲಕ್ಷ ಇತ್ತು. ಕೆಲಸಗಾರರಿಗೆ ಮುನ್ನೂರು ಕೋಟಿ ರೂಪಾಯಿ ಬಾಕಿ ಇತ್ತು. ಹೀಗಿರುವಾಗ್ಲೂ ಸಕ್ಕರೆ ಕಾರ್ಖಾನೆಗಳನ್ನ ಉಳಿಸೋದಿಕ್ಕೆ ಯಾವುದೇ ಪ್ರಯತ್ನ ನಡೆದಿಲ್ವಾ ಅಂತಂದ್ರೆ ಪ್ರಯತ್ನ ಮಾಡ್ಲಾಯ್ತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕಾರ್ಖಾನೆಗಳನ್ನ ಉಳಿಸೋದಿಕ್ಕೆ ಬಿಹಾರ ರಾಜ್ಯ ಸಕ್ಕರೆ ನಿಗಮವನ್ನ ರಚನೆ ಮಾಡ್ತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತರ ಅವಧಿಯಲ್ಲಿ ಸರ್ಕಾರ ಹದಿನೈದಕ್ಕೂ ಹೆಚ್ಚು ಕಾರ್ಖಾನೆಗಳನ್ನ ವಹಿಸ್ಕೊಂಡಿತ್ತು. ಆದ್ರೆ ಸರ್ಕಾರದ ತಪ್ಪು ಉದ್ದೇಶಗಳಿಂದಾಗಿ ರಾಜಕೀಯ ಅಧಿಕಾರವನ್ನು ಹೊಂದಿರುವಂತಹ ಜನರು ಮತ್ತೆ ಸರ್ಕಾರಿ ಅಧಿಕಾರಿಗಳು ಕಾರ್ಖಾನೆಗಳನ್ನ ವಹಿಸ್ಕೊಂಡ್ರು. ಇದರ ಪರಿಣಾಮವಾಗಿ ಯಾವುದು ಕೂಡ ಅಂದ್ಕೊಂಡಂಗೆ ಆಗ್ಲಿಲ್ಲ. ಕಾರ್ಖಾನೆಗಳು ತಾತ್ಕಾಲಿಕವಾಗಿ ಪ್ರಾರಂಭ ಆಗ್ತವೆ ಮತ್ತೆ ಅದರ ನಂತರ ಮುಚ್ಚೋಗ್ತವೆ. ಇದು ವರ್ಷದಿಂದ ವರ್ಷಕ್ಕೆ ನಷ್ಟದ ಹೆಚ್ಚಳ ಕಾರಣ ಆಯಿತು. ಕೊನೆಗೆ ಸರ್ಕಾರ ಅನೇಕ ಕಾರ್ಖಾನೆಗಳನ್ನ ಕಾರ್ಯನಿರ್ವಹಿಸದ ಆಸ್ತಿಗಳು ಅಂತ ಘೋಷಣೆ ಮಾಡ್ತು. ಎರಡ್ ಸಾವಿರ ದಶಕದ ಹೊತ್ತಿಗೆ ಬಹುತೇಕ ಕಾರ್ಖಾನೆಗಳನ್ನ ಮುಚ್ಚಲಾಯಿತು ಅಥವಾ ಖಾಸಗಿ ಕಂಪನಿಗಳಿಗೆ ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಯಿತು. ಉದ್ಯೋಗಿಗಳಿಗೆ ವರ್ಷಗಳ ಕಾಲ ಸಂಬಳ ಸಿಗ್ಲಿಲ್ಲ ಮತ್ತೆ ರೈತರ ಪಾವತಿಗಳು ಕೂಡ ಬಾಕಿ ಉಳ್ಕೊಂಡು. ಬಿಹಾರದಲ್ಲಿ ಕಬ್ಬು ಉದ್ಯಮವನ್ನ ಬಲಪಡಿಸುವಂತ ಬಿಹಾರ ರಾಜ್ಯ ಸಕ್ಕರೆ ನಿಗಮದ ಕನಸು ಕೈಗೂಡ್ಲೇ ಇಲ್ಲ. ಹಾಗೆ ವಾಸ್ತವದಲ್ಲಿ ಆ ಸಂಸ್ಥೆನೇ ಬಿಹಾರದ ಸಕ್ಕರೆ ನೀತಿಯ ಅತಿ ದೊಡ್ಡ ವೈಫಲ್ಯ ಆಯಿತು. ಇದಕ್ಕೆ ಕಾರಣ ಸರ್ಕಾರಿ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು. ಇತರ ರಾಜ್ಯಗಳು ಬಿಹಾರದಂಥ ಕಾರ್ಖಾನೆಗಳನ್ನ ತೆರೆಯೋದಿಕ್ಕೆ ಪ್ರಾರಂಭ ಮಾಡಿದ್ವು. ಉತ್ತರ ಪ್ರದೇಶ, ಮಹಾರಾಷ್ಟ್ರ ಮತ್ತೆ ಕರ್ನಾಟಕದಂಥ ರಾಜ್ಯಗಳು ತಮ್ಮ ಸಕ್ಕರೆ ನೀತಿಗಳನ್ನ ಬಲಪಡಿಸಿದ್ವು. ಹೊಸ ಕಾರ್ಖಾನೆಗಳನ್ನ ಸ್ಥಾಪಿಸಲಾಯಿತು. ಹಾಗೆ ರೈತರಿಗೆ ಸಬ್ಸಿಡಿ ಮತ್ತೆ ಸಹಾಯವನ್ನ ನೀಡಲಾಯಿತು.
ಒಂದು ಕಾಲದಲ್ಲಿ ಲಕ್ಷಾಂತರ ಜನರಿಗೆ ಉದ್ಯೋಗ ನೀಡಿದಂತಹ ಬಿಹಾರದ ಸಕ್ಕರೆ ಕಾರ್ಖಾನೆಗಳು ಈಗ ಕೇವಲ ಅವಶೇಷಗಳಾಗಿವೆ. ಇದು ಉದ್ಯಮದ ಮೇಲೆ ಪರಿಣಾಮ ಬೀರ್ತು ಮಾತ್ರ ಅಲ್ಲದೆ ಕಬ್ಬು ಬೆಳೆಗಾರರ ಬೆನ್ನು ಮೂಳೆಯನ್ನೇ ಮುರಿದು ಹಾಕ್ತು. ಸಾವಿರಾರು ಕಾರ್ಮಿಕರು ಉದ್ಯೋಗಕ್ಕಾಗಿ ಹೊರಗೆ ಹೋಗ್ಬೇಕಾಯ್ತು. ಕಾರ್ಖಾನೆಗಳನ್ನ ಹಾಳು ಮಾಡುವಲ್ಲಿ ಬಿಹಾರ ಸಕ್ಕರೆ ನಿಗಮ ದೊಡ್ಡ ಪಾತ್ರವನ್ನು ವಹಿಸಿತು. ಅನೇಕ ಹಗರಣಗಳು ಬಹಿರಂಗಗೊಂಡವು. ನಿಗಮದ ನೇಮಕಾತಿ ಮತ್ತೆ ಪೂರೈಕೆ ಒಪ್ಪಂದಗಳಲ್ಲಿ ಭಾರಿ ಲಂಚ ಮತ್ತೆ ವಂಚನೆ ಇತ್ತು. ಅನೇಕ ಒಪ್ಪಂದಗಳನ್ನ ಟೆಂಡರ್ ಇಲ್ಲದೇನೆ ನೀಡಲಾಯಿತು ಮತ್ತೆ ನಕಲಿ ಪೂರೈಕೆದಾರರಿಗೆ ಹಣವನ್ನ ಪಾವತಿ ಮಾಡಲಾಯಿತು. ಸ್ಥಳೀಯ ಶಾಸಕರು ಮತ್ತೆ ಸಚಿವರ ಪ್ರಭಾವದಿಂದಾಗಿ ಅಧಿಕಾರಿಗಳು ತಪ್ಪು ನಿರ್ಧಾರಗಳನ್ನ ತೆಗೆದುಕೊಂಡ್ರು. ಅನೇಕ ಸಕ್ಕರೆ ಕಾರ್ಖಾನೆಗಳನ್ನ ಉದ್ದೇಶಪೂರ್ವಕವಾಗಿ ನಷ್ಟದಲ್ಲಿ ನಡೆಸಲಾಯಿತು. ಅದಾದ ನಂತರ ಅವುಗಳನ್ನ ಖಾಸಗಿ ಅವರ ಕೈಗಳಿಗೆ ಹಸ್ತಾಂತರಿಸಲಾಯಿತು. ಸರ್ಕಾರ ಕಾರ್ಖಾನೆಗಳು ಮುಚ್ಚಿದಾಗ್ಲೂ ಕೂಡ ನಡೀತಾ ಇವೆ ಅಂತ ಹೇಳ್ಕೊಳ್ತು. ಆದ್ರೆ ಬಜೆಟ್ ಅಂಗೀಕರಿಸ್ತಾನೆ ಇತ್ತು ಮತ್ತೆ ಹಣ ಎಲ್ಲಿಗೆ ಹೋಯ್ತು ಅನ್ನೋದಕ್ಕೆ ಯಾವುದೇ ಲೆಕ್ಕ ಇರಲಿಲ್ಲ. ಸಿಬಿಐ ಅಥವಾ ಇಡಿ ಅಂತಹ ಕೇಂದ್ರ ಸಂಸ್ಥೆಗಳು ಯಾವುದೇ ದೊಡ್ಡ ಪ್ರಕರಣವನ್ನ ದಾಖಲಿಸೋದಕ್ಕೂ ಕೂಡ ಸಾಧ್ಯ ಆಗ್ಲಿಲ್ಲ. ಎರಡ್ ಸಾವಿರದ ಹದಿನೈದರ ಹೊತ್ತಿಗೆ ಮತ್ತೊಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು. ಬಿಹಾರದಲ್ಲಿ ಮದ್ಯವನ್ನ ನಿಷೇಧ ಮಾಡಲಾಯಿತು. ಈ ನಿಷೇಧದ ನಂತರ ಮೊಲಾಸಸ್ ಅನ್ನುವಂಥ ವಸ್ತುವಿನ ಬೇಡಿಕೆ ಕೂಡ ಕಡಿಮೆ ಆಗ್ತೊಡಗಿತು. ಮೊಲಾಸಸ್ ದಪ್ಪ ಗಾಢ ಕಂದು ಬಣ್ಣದ ದ್ರವವಾಗಿದ್ದು ಇದು ಸಕ್ಕರೆ ತಯಾರಿಸುವಂತಹ ಪ್ರಕ್ರಿಯೆಯಲ್ಲಿ ಉಪ ಉತ್ಪನ್ನ ಆಗಿದೆ. ಅದನ್ನ ಹೆಚ್ಚಾಗಿ ಮದ್ಯ ತಯಾರಿಸೋದಕ್ಕೆ ಬಳಸಲಾಗುತ್ತೆ. ಈ ಮದ್ಯ ನಿಷೇಧದಿಂದಾಗಿ ಅದಕ್ಕಿದ್ದಂಥ ಬೇಡಿಕೆ ಕೂಡ ಇಲ್ಲವಾಯ್ತು. ಅದಾದ ನಂತರ ರೈತರು ಗೋಧಿ ಅಂತ ಬೆಳೆಗಳ ಕಡೆ ತಿರುಗಿದ್ರು. ಮುಜಫರ್ಪುರದ ಮೋತಿಪುರ ಸಕ್ಕರೆ ಕಾರ್ಖಾನೆ ಇದಕ್ಕೆ ಜೀವಂತ ಉದಾಹರಣೆಯಾಗಿದೆ. ಒಂದು ಕಾಲದಲ್ಲಿ ಸಾವಿರಾರು ಜನರಿಗೆ ಉದ್ಯೋಗ ನೀಡಿದಂತಹ ಈ ಕಾರ್ಖಾನೆ ಈಗ ತುಕ್ಕು ಹಿಡ್ಕೊಂಡು ಬಿದ್ದಿದೆ. ಇದು ಕೇವಲ ಸಕ್ಕರೆ ಕಾರ್ಖಾನೆಗಳ ಬಗ್ಗೆ ಮಾತ್ರ ಅಲ್ಲ, ರಾಜಕಾರಣಿಗಳು ಬಿಹಾರವನ್ನ ಹೇಗ್ ಮಾರಾಟ ಮಾಡಿದ್ರು ಅನ್ನುವಂಥ ಕಥೆಯನ್ನು ಕೂಡ ಇದು ಹೇಳುತ್ತೆ. ಸಕ್ಕರೆ ಕಾರ್ಖಾನೆಗಳನ್ನ ಮಾತ್ರ ಅಲ್ಲದೆ ಅಕ್ಕಿ ಗಿರಣಿಗಳನ್ನು ಕೂಡ ಹೇಗ್ ಮಾರಾಟ ಮಾಡ್ಲಾಯ್ತು ಅನ್ನೋದನ್ನ ನೋಡ್ಬೇಕು. ಪ್ರತಿ ವರ್ಷ ರಾಜ್ಯ ಸರ್ಕಾರ ರೈತರಿಂದ ಭತ್ತವನ್ನ ಎಂ ಎಸ್ ಪಿ ಅಲ್ಲಿ ಖರೀದಿ ಮಾಡಿ ಅಕ್ಕಿ ಗಿರಣಿಗಳಿಗೆ ನೀಡುತ್ತೆ. ಅವರು ಅದನ್ನ ಅಕ್ಕಿಯಾಗಿಸಿ ಸರ್ಕಾರಕ್ಕೆ ಹಿಂತಿರುಗಿಸ್ತಾರೆ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಇತ್ತೀಚಿನ ವರ್ಷಗಳವರೆಗೆ ಸುಮಾರು ಸಾವಿರದ ಇನ್ನೂರು ಅಕ್ಕಿ ಗಿರಣಿ ಮಾಲೀಕರು ಸರ್ಕಾರದಿಂದ ಭತ್ತವನ್ನ ತೆಗೆದುಕೊಂಡ್ರು, ಆದ್ರೆ ಅಕ್ಕಿಯನ್ನ ಹಿಂದಿರುಗಿಸ್ಲಿಲ್ಲ. ಈ ಹಗರಣ ಸಾವಿರದ ಐನೂರು ಕೋಟಿಗಳಿಗಿಂತ ಹೆಚ್ಚು ಅಂತ ಹೇಳಲಾಗಿತ್ತು. ಹಗರಣ ಬಹಿರಂಗ ಆದಾಗ ಅನೇಕ ಗಿರಣಿ ಮಾಲೀಕರು ಅಕ್ಕಿಯನ್ನ ನೀಡೋದಿಕ್ಕೆ ನಿರಾಕರಿಸಿದ್ರು ಅಥವಾ ಸುಳ್ಳು ಅಂಕಿಅಂಶಗಳನ್ನ ತೋರಿಸಿದ್ರು. ಸರ್ಕಾರ ಅವ್ರ ವಿರುದ್ಧ ಎಫ್ಐಆರ್ ದಾಖಲು ಮಾಡ್ತು. ಸುಪ್ರೀಂ ಕೋರ್ಟ್ನಿಂದ ವಸೂಲಿಗೆ ಅನುಮತಿ ಪಡೆದು ಎಸ್ಐಟಿ ತನಿಖೆ ಪ್ರಾರಂಭ ಮಾಡ್ತು. ವಂಚನೆ ಮಾಡಿದಂತಹ ಗಿರಣಿಗಳನ್ನ ಕಪ್ಪು ಪಟ್ಟಿಗೆ ಸೇರಿಸಲಾಯ್ತು. ಮತ್ತೊಂದ್ ಕಡೆಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಂತಹ ಅಕ್ಕಿ ಗಿರಣಿಗಳು ಕೂಡ ತೊಂದರೆ ಅನುಭವಿಸಬೇಕಾಯ್ತು. ಇದರಿಂದಾಗಿ ಅನೇಕ ಗಿರಣಿಗಳು ಸಾಲದಲ್ಲಿ ಮುಳುಗಿ ಕಡೆಗೆ ಅವು ಕೂಡ ಮುಚ್ಚೋದು. ಹಳೆಯ ಯಂತ್ರಗಳು, ವಿದ್ಯುತ್ ಕೊರತೆ ಮತ್ತೆ ಕೆಟ್ಟ ರಸ್ತೆಗಳು ಈಗಾಗಲೇ ಹೆಚ್ಚಿನ ಗಿರಣಿಗಳನ್ನ ಕಷ್ಟಕ್ಕೆ ತಳ್ಳಿದ್ವು. ಅದರ ಜೊತೆಗೆ ನೀತಿ ಮತ್ತೆ ಮೇಲ್ವಿಚಾರಣೆಯ ಕೊರತೆ ಪರಿಸ್ಥಿತಿಯನ್ನ ಇನ್ನಷ್ಟು ಹದಗೆಡಿಸ್ತು. ನಿತೀಶ್ ಮತ್ತೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅಕ್ಕಿ ಮಾರುಕಟ್ಟೆಗಳಲ್ಲಿ ಅಂಗಡಿಯವರು ಜಿ ಎಸ್ ಟಿ ವಂಚನೆ ಮತ್ತೆ ಅಕ್ಕಿ ಕಳ್ಳತನ ಮಾಡ್ತಾನೆ ಇದ್ದಿದ್ದು ಬೆಳಕಿಗೆ ಬಂತು. ಇಪ್ಪತ್ತಾರು ಕೆಜಿ ಹೆಸರಿನಲ್ಲಿ ಇಪ್ಪತ್ತೈದು ಕೆಜಿ ಅಕ್ಕಿಯನ್ನ ಮಾರಾಟ ಮಾಡಲಾಯಿತು.
ಈ ರೀತಿಯಾಗಿ ಅಕ್ಕಿ ಗಿರಣಿಗಳ ನಾಶ ಕೂಡ ಸಕ್ಕರೆ ಕಾರ್ಖಾನೆಗಳ ಹಾಗೇನೆ ವ್ಯವಸ್ಥಿತ ವೈಫಲ್ಯದ ಕಥೆಯಾಗಿದೆ. ಅಲ್ಲಿ ಭ್ರಷ್ಟರು ತಪ್ಪಿಸಿಕೊಳ್ತಾರೆ, ಮತ್ತೆ ಕಷ್ಟಪಟ್ಟು ದುಡಿಯುವಂತಹ ಉದ್ಯಮಿಗಳು ಮತ್ತೆ ರೈತರು ಬಳಲ್ತಾ ಇದ್ದಾರೆ. ಇದೇ ಸ್ಥಿತಿ ಬಿಹಾರದ ಉದ್ಯಮವನ್ನ ಟೊಳ್ಳು ಮಾಡಿಬಿಟ್ಟಿದೆ. ಮತ್ತೆ ಇವತ್ತಿಗೂ ಕೂಡ ಸರ್ಕಾರ ಇದಕ್ಕೆ ಸ್ಪಷ್ಟ ಉತ್ತರ ನೀಡೋದನ್ನ ತಪ್ಪಿಸ್ತಾನೆ ಬಂದಿದೆ. ಬಿಹಾರದ ಇವತ್ತಿನ ಈ ಸ್ಥಿತಿಗೆ ಲಾಲು ಪ್ರಸಾದ್ ಯಾದವ್ ಅವರ ಆಡಳಿತದ್ದು ಪಾಲಿದೆ. ಆದ್ರೆ ಅವ್ರ ಆಡಳಿತ ಜಂಗಲ್ ರಾಜ್ ಅಂತ ಹೇಳಿ ಬಂದಂತಹ ಈ ಎನ್ ಡಿ ಎ ದಶಕಗಳಿಂದ ಏನ್ ಮಾಡಿದೆ ಅಲ್ಲಿ? ಅವ್ರು ಸರಿ ಇಲ್ಲ ಅಂತ ಇವ್ರಿಗೆ ಆಡಳಿತ ಕೊಟ್ರೆ ಇವ್ರೇನ್ ಮಾಡಿದ್ರು? ಪ್ರಧಾನಿ ಮೋದಿ ಅವರು ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಬೆನ್ನಿಗೆ ಇಂಥ ಬಿಹಾರದಲ್ಲಿ ಹೋಗಿ ಇಂಗ್ಲಿಷಲ್ಲಿ ಮಾತಾಡ್ತಾರೆ. ಇಡೀ ಜಗತ್ತಿಗೆ ಸಂದೇಶವನ್ನ ರವಾನಿಸೋದಕ್ಕೆ ವಿದೇಶದಿಂದ ತುರ್ತಾಗಿ ವಾಪಸ್ ಬರುವಂತ ಅವರಿಗೆ ಚುನಾವಣೆ ನಡೆಯುವಂತಹ ಬಿಹಾರದಲ್ಲಿ ಭಾಷಣ ಮಾಡಬೇಕು. ಆದ್ರೆ ಅದೇ ಬಿಹಾರ್ ಜನರಿಗೆ ತಾನು ಕೊಟ್ಟಂತ ಭರವಸೆಗಳು ಅವ್ರಿಗೆ ಮರ್ತು ಹೋಗಿವೆ. ಈಗ ಮತ್ತೆ ಅಲ್ಲಿಗೆ ಹತ್ತಾರು ಬಾರಿ ಹೋಗ್ತಾರೆ, ಏನೇನೋ ಭರವಸೆಗಳನ್ನ ಕೊಡ್ತಾರೆ, ವಿಪಕ್ಷವನ್ನ ದೂರ್ತಾರೆ. ಬೇಕಿದ್ರೆ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಮಾಡಿದ ಹಾಗೆ ಪ್ರಚೋದನಕಾರಿ ಮಾತುಗಳನ್ನು ಕೂಡ ಅವ್ರು ಆಡ್ತಾರೆ. ಆದ್ರೆ ಬಿಹಾರದ ಸ್ಥಿತಿ ಮಾತ್ರ ಉದ್ಧಾರ ಆಗುವಂತ ಯಾವುದೇ ಕೆಲಸ ಮಾತ್ರ ಅಲ್ಲಿ ಆಗೋದಿಕ್ಕೆ ಸಾಧ್ಯನೇ ಇಲ್ಲ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾರೆ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.